ನಮಸ್ಕಾರ ರೀ ಎಲ್ಲರಿಗೂ. ಕಾಕಾ ಬಂದಾನಂತ ಹೇಳಿ ಮತ್ತೆ ಏನಾರು ಸುದ್ದಿ ತೊಗೊಂಬಂದಿರ್ಬೇಕಲ್ಲ ನೀವು. ಕಟ್ಟಿ ಮ್ಯಾಲೆ ಕುತ್ಕೊಂಡ ಒಳಗೆ ಹಳ್ಳಿ ಹಳ್ಳ್ಯಾಗ ಸಹಿತ ನಂಬರ್ 1 ಚಾನಲ್ ಎಷ್ಟು ಪ್ರಸಾರ ಆಗೈತೆ ಅನ್ನೋದ ಎಷ್ಟು ಅಭಿಮಾನಿಗಳಾಗಿರಿಪ್ಪ. ನಿಮಗೆ ದಯಮಾಡಿ ಕೈ ಮುಗಿತೀನಿ, ಭಾಳ ಅಭಿಮಾನಿಗಳಾಗಿರಿ, ಅಭಿನಂದನೆ ಸಲ್ಲಿಸ್ತಾನು. ಈಗ ಏನು ಹೇಳಾಕ ಬಂದನ ನೋಡ್ರಿ, ಅಕ್ಕ ಚಜಕ ಮಾತ್ರ ತಿನ್ಸೋದು ಗ್ಯಾರಂಟಿ ಆತ್ರಿ. ಇವತ್ತ ಬಿಡಲಿಲ್ಲ ನಾನು. ಅಕ್ಕನ ತಮ್ಮದನ್ರಲ್ಲ, ವಿದೇಶದಾಗ ಲಕ್ಷಾಂತರ ರೂಪಾಯಿ ಪಗಾರ ಇದ್ದದ್ದು ಬಿಟ್ಟು ನೌಕರಿ ಇಲ್ಲಿ ಸಮಾಜ ಸೇವೆ ಮಾಡಾಕ ಬಂದಾನಂದ್ರೆ ಎಂಥ ಅದ್ಭುತ ಹುಡುಗ್ರಿ. channaraj hattiholi MLC ತಕ್ಷಣ ಮೊದಲನೇ ಸಲಾನ ನಿತ್ತಂಗೆ ಬೋಣಿಗೆ ಆಗಿ ಹೋತು, ಗೆಡ್ಡಿ ಕಣಲ್ ಅಂದ ಬಿಡ್ತ ಡೈರೆಕ್ಟ್ MLC. ಯಾರಾಗ್ಯಾರನ್ರಿ ಹಿಂಗೆ ಹಣೆ ಬರ ಬೇಕ್ರಿ. ಅದಕ್ಕೆ ನೋಡ್ರಿ, ಅಕ್ಕ ತಮ್ಮನ ಕೇಳಿನ ಅಕ್ಕ ಹಿಂಗೆ ಚಜಕಾ ತಿನ್ನಿಸ್ರ ಅಂತ ಹೇಳಿರ್ ನಾ ವಿಡಿಯೋ ಮಾಡಿದ್ನಿ. ಮಂದಿ ನನಗೆ ಕೇಳಾಕತ್ತಾರ, ಚನ್ನರಾಜಣ್ಣ ನಾಳೆ ಅವ್ರಿಗೇನು ಉತ್ತರ ಕೊಡಲಿ, ನೀವು ಚಜಕಾ ತಿನ್ನಿಸಂದ್ರೆ ನಾನು ಸ್ಟುಡಿಯೋದಾಗ ಬಂದು ಕೂತಾರ, ಮೊದಲ ಗರೀಬ್ ಮನುಷ್ಯನ ಎಲ್ಲಿ ಮತ್ತೆ ಇಲ್ಲಿ ಬಂದು ಕೂತ್ರಂದ್ರೆ ಏನು ಮಾಡಲಿ? ಅದರ ಸಲುವಾಗಿ ಹೇಳಂತ ಏನಂತ ಗೊತ್ತೈತೇನ್ರಿ channaraj hattiholi ಮೆಚ್ಚಬೇಕ, ಭಾಳ ಒಳ್ಳೆಯ ಹುಡುಗ, ಮಾಸ್ ಲೀಡ್ರ್, ಮುಂದೆ ಭಾಳ ದೊಡ್ಡ ಬೆಳಿತಾನೆ, karnataka ರಾಜ್ಯಕ್ಕೆ ಮಿಣುಕತಾರೆ ಆಗ್ತಾನೆ, ಅಕ್ಕನ ಕಿತ್ತಲೂ ಹೆಚ್ಚು ಮುಂದುವರಿತಾನೆ. ಅದ ಹೆಂಗಂತೀರಿ? ಅವ ಏನು ಮಾತಾಡ್ಯಾನ ನೋಡ್ರಿ, ನೇರವಾಗಿ ತೋರ್ಸಾಕತ್ತಾನ ನೋಡ್ರಿ. ಅದನ್ನ ಚಜಕಂತೂ ತಿನ್ಸೋದು ಗ್ಯಾರಂಟಿ. ಇದಂತೂ ಇವತ್ತು 100% ಆತಿರಲ್ಲ. ಖುಷಾದ್ರಿ ಇಲ್ಲ ಎಲ್ಲರೂ? ಏನು ಚಜ್ಕ ಎಲ್ಲರೂ ಕೂಡ ತಿನ್ನಕ್ಕೆ ಹೋಗುದ್ರಿ, ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ಕಣ. ಇನ್ನು ನೋಡ್ರಿ, ಅದ್ರ ಸಲುವಾಗಿ ಅವತನ ಕೂಟ ಏರ್ಪಾಡು ಮಾಡ್ತಾನೆ ಬರ್ತಾನ, ಎಲ್ಲರಿಗೂ ಹೇಳ್ತಾನೆ ಅಂಥೇಳಿ ಎಷ್ಟು ಚಂದ ಮಾತಾಡ್ಯಾರ ನೋಡ್ರಿ ಈ MLC ಸಾಹೇಬರು, ಗೌರವಾನ್ವಿತ ಚನ್ನರಾಜ್ ಹಟ್ಟಿಹೊಳಿಯವರು. ಅವ್ರ ತಾಯಿ ಮಾತ್ರ ದೈನಂದಿನವಾಗಿ ನಿಮ್ಮ ಚಾನಲ್ ತಪ್ಪಲ್ದ ನೋಡ್ತಾರಂತ ಹೇಳ್ತಾನ್ರಿ. ಆ ತಾಯಿ ಮಹಾತಾಯಿಗೆ ಒಂದು ಕೃತಜ್ಞತೆ ಸಲ್ಲಿಸ್ತಾನೋ. ನನ್ನ ಜವಾರಿ ಭಾಷೆ ಭಾಳ ಇಷ್ಟ ಆಗೈತೆ ಅಂತೇಳಿ channaraj hattiholi ಅವರ ತಾಯಿ ಅಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ತಾಯಿ ತಪ್ಪದ ನೋಡ್ತಾರಂತ ನೋಡ್ರಿ. ಇದೆಲ್ಲ ನಿಮ್ಮ ಶ್ರೇಯಸ್, ನಿಮ್ಮ ಬೆಂಬಲ, ನಿಮ್ಮ ಸಪೋರ್ಟ್. ಇನ್ನು ಮುಂದೆ ಎಲ್ಲಿ ಬರ್ತಾನೆ ನೋಡ್ರಿ, ಎಲ್ಲ MLAಗಳು, ಆಡಳಿತ ಪಕ್ಷದವ್ರ, ಮಂತ್ರಿಗಳು ಮಜಾ ಮೋಜು ಮಾಡಕ್ಕೆ ಹೊಂಟ್ರ. ಇಲ್ಲಿ satish jarkiholi, mahantesh koujalgi, soumya Reddy ಬಯ್ಯಾಪುರ ಮತ್ತು ಪ್ರಿಯಾಂಕಾ ಜಾರಕಿಹೊಳಿ, ಪುಷ್ಪಾ ಅಮರ್ನಾಥ್ ಏನು ಮಾಡಕತ್ತಾರ ಗೊತ್ತೈತೇನ್ರಿ? ನೋಡ್ರಿ, ಎಲ್ಲರೂ ವಿಧಾನಸೌಧದಾಗ ಮೋಜು ಮಜಾ ಮಸ್ತಿ ಮಾಡ್ಕೋತ ಹೋದ್ರ ಇನ್ನು ಅದ್ರ ಬಗ್ಗೆ ಏನೈತಿ ಮುಂದೆ ಹೇಳ್ತಾನ, ಏನೇನ ಮಜಾ ಮಾಡ್ಯಾರ ಅನ್ನೋದು ಅವು ಎಲ್ಲ ದಾಖಲೆಗಳು ಅದಾವ ಹೇಳ್ತಾನೆ. ಇದನ್ನೆಲ್ಲ ಅವ್ರು ಮಾಡೋ ಟೈಮ್ದಾಗ Satish Jarkiholi KPCC ಕಾರ್ಯಾಧ್ಯಕ್ಷ ಎಷ್ಟು ಟೆಂಟ್ನ್ಯಾಗ ಎಷ್ಟು ಮಂದಿ ಸತ್ಯಾಗ್ರಹ ಕೂತಾರೋ, ಧರಣಿ ಕೂತಾರೋ, ಅವ್ರ ಕಡೆ ಹೋಗೋಗಿ ಸಹಾನುಭೂತಿಯಿಂದ ಅವ್ರ ಮನವಿಗಳು ಸ್ವೀಕಾರ ಮಾಡ್ಕೊಂಡ ಸರ್ಕಾರದ ಮೇಲೆ ಮತ್ತು ಸದನದಾಗ ಗುಡುಗ ಎಬಸ್ತಾನಂತೇಳಿ ಹೇಳಿದ ಮೇಲೆ ಅವ್ರು ಎಷ್ಟು ಸತ್ಯಾಗ್ರಹದವ್ರು ಖುಷಿಯಾಗ್ಯಾರ ಗೊತ್ತೈತೇನ್ರಿ? satish jarkiholi ಜೊತೆ ಸಾಥ್ ಯಾರು ಕೊಟ್ಟಾರ್ರಿ? mahantesh koujalgi, soumya Reddy ಬಯ್ಯಾಪುರ್, ಪ್ರಿಯಾಂಕಾ ಜಾರಕಿಹೊಳಿ, ಪುಷ್ಪಾ ಅಮರ್ನಾಥ್.
ಎಲ್ಲರೂ ಅದಾರ ನೋಡ್ರಿ. ಪ್ರಿಯಾಂಕಾ ಜಾರಕಿಹೊಳಿ ಮತ್ತು ಪುಷ್ಪಾ ಅಮರ್ನಾಥ್ ಸಾವಿರಾರು ಮಹಿಳಾ ಕಾರ್ಯಕರ್ತರನ್ನು ತಗೊಂಡ ಬೆಲೆ ಏರಿಕೆ ಬಗ್ಗೆ ವಿರೋಧ ಎಷ್ಟು ವ್ಯಕ್ತಪಡಿಸ್ಯಾರು. ಹೆಣ್ಮಕ್ಳಿಗೆ ಗೊತ್ತಿರ್ತೈತಿ ಬೆಲೆ ಏರಿಕೆ ಪದ್ಧತಿ ಏನೈತೆ ಅನ್ನೋದ. ಅಡುಗೆ ಮಾಡೋ ಟೈಮ್ದಾಗ ಉಳ್ಳಾಗಡ್ಡಿ ಕಡಿಮೆ ಹಾಕಂತೇಳಿ ಗಂಡ ಹೇಳಿದ ಮ್ಯಾಲೆ ಯಾಕ ಅಂತ ಕೇಳಿದ, ತುಟ್ಟಿಯಾಗಿ ಐತ ನಾವು. ಯಾಕಂದ್ರೆ ತಿಂಗಳದ 400 ರೂಪಾಯಿ ಅಷ್ಟ ಸಂತಿ ಲೆಕ್ಕದಾಗಿರ್ತಾನ. 600 ರೂಪಾಯಿ ಆದ್ರೆ ನಾವು ಎಲ್ಲಿಂದ ತರಬೇಕು? ಅದರ ಸಲುವಾಗಿ ಕೈಪಲ್ಯ ಹಿಡ್ಕೊಂಡು ಎಲ್ಲದ್ರ ಬಗ್ಗೆ ಪ್ರಿಯಾಂಕಾ ಮತ್ತು ಪುಷ್ಪಾ ಅಮರ್ನಾಥ್ ತಮ್ಮ ಸಾವಿರಾರು ಕಾಂಗ್ರೆಸ್ ಕಾರ್ಯಕರ್ತರ ಮಹಿಳೆಯರ ಜೊತೆ ಎಷ್ಟು ಚಂದ ಇವತ್ತು ಗುಡುಗೆ ಎಬ್ಸ್ಯಾರ. ಪ್ರಿಯಾಂಕಾ ಏನು ಮಾತಾಡ್ತಾರೆ ನೋಡ್ತೀರಿ, ಪುಷ್ಪಾ ಅಮರ್ನಾಥ್ ಏನು ಮಾತಾಡ್ತಾರೆ ನೋಡ್ತೀರಿ, satish jarkiholi ಏನು ಮಾತಾಡ್ಯಾರ, soumya Reddy ಏನು ಮಾತಾಡ್ಯಾರ, mahantesh koujalgi ಏನು ಮಾತಾಡ್ಯಾರ, ಬಯ್ಯಾಪುರ್ ಏನು ಮಾತಾಡ್ಯಾರ, ಎಲ್ಲ ಇವತ್ತು ವಿಡಿಯೋ ತೋರ್ಸಾಕತ್ತಾನ ನೇರವಾಗಿ. ಇವತ್ತು ಸದನಕ್ಕೆ ಹೋಗಲಿಲ್ಲ, ಇವತ್ತು ಸತ್ಯಾಗ್ರಹ ದುಃಖದಿಂದ ಕೂತಾರ ಪಾಪ ಎಷ್ಟು ದಿವಸದಿಂದ. ಅದ್ರಾಗ ನೋಡ್ರಿ, ಅನುದಾನ ರಹಿತ ಮಾಧ್ಯಮಿಕ ಶಾಲಾ ಶಿಕ್ಷಕರ ಬವಣೆ, ಸಮತಾ ಸೈನಿಕ ದಳ ಮತ್ತು DSS ಇವರ ಸರ್ಕಾರದಿಂದ ದಲಿತರಾಗುತ್ತಿರುವ ಅನ್ಯಾಯದ ವಿರುದ್ಧ ಮನವಿ, ಅಕ್ಷರದಾಸೋಹ ಪೌರ ಕಾರ್ಮಿಕರು ಮುದೋಳದ ರನ್ನ ಸಕ್ಕರೆ ಕಾರ್ಖಾನೆದಾಗ ಬಾರಾ ಬಾನಗಡ ಆಗಿದ್ದ ನೂರಾರು ಕೋಟಿ ಗುಳು ಮಾಡಿದಂಥದ್ದು ಯಾರೋ ಒಬ್ಬರು ಭ್ರಷ್ಟರ ಬಗ್ಗೆ ಪ್ರತಿಭಟನೆ ಮಾಡಾಕ ಎದ್ರ ಅವ್ರ ಮೇಲೆ ಅಲ್ಲಿ ಮುದೋಳ ಪೊಲೀಸರು ಸುಳ್ಳು ಕೇಸ್ಗಳು ಹಾಕಿ ಅವ್ರನ್ನ ಜೈಲಿಗೆ ಹಾಕುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಾಕತ್ತಾರ. ಅದರ ಸಲುವಾಗಿ ಅವರು ಬಂದು ಅಲ್ಲಿ ಕೂತಾರ. ಇದನ್ನು satish jarkiholi ಭಾಳ ಗಂಭೀರ ತೊಗೊಂಡಾರೆ. ಇನ್ನು ಹೋಮ್ ಮಿನಿಸ್ಟರ್ಗ, ಇನ್ನು IGP DGPಗೆ ಭಾಳ ಒತ್ತಡ ಬರೋದು. ಇಂಥ ಸುಳ್ಳು ಪ್ರಕರಣಗಳು ಹಾಕಿ ಎಲ್ಲರೇ ಭ್ರಷ್ಟಾಚಾರ ಹತ್ತಿಕ್ಕೂ ಪ್ರಯತ್ನ ಮಾಡ್ರಿ ಅಂದ್ರೆ ಅದೆಲ್ಲ ಆಗೋದಿಲ್ಲ. ಅದು ಏನೇನು ಇವತ್ತು ಎಲ್ಲರೂ ಎಲ್ಲೆಲ್ಲಿ ಕೂತಾರೋ, ಏನೇನು ಧರಣಿ ಸತ್ಯಾಗ್ರಹ ಮಾಡಾಕತ್ತಾರೋ ಸಂಪೂರ್ಣವಾದ ವಿಡಿಯೋ ತೋರ್ಸಾಕತ್ತನು. ಲೈಕ್ ಮಾಡ್ರಿಪ್ಪ, ಶೇರ್ ಮಾಡ್ರಿಪ್ಪ, ಫಾಲೋ ಮಾಡ್ರಿಪ್ಪ, ಚಜ್ಕಾ ತಿನ್ನಾಕ ಹೋಗೋಣ್ರಿಪ್ಪ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಮಸ್ಕಾರ ರೀಪ್ಪ ಎಲ್ಲರಿಗೂ. ಉತ್ತರ karnataka ದ ಜವಾರಿ ಭಾಷೆದಾಗ ನಿಮಗೆ ಭಾಳ ಪಸಂದ್ ಮಾಡ್ತಿರಲ್ಲ ನೀವು. ಹಂಗಾದ್ರೆ ಜವಾರಿ MLC ಸಿಕ್ಕಾರಲ್ಲ ನಮಗೆ ಭಾಳ ಹೆಮ್ಮೆ ಅಲ್ರಿ. ಯಾರು karnataka ರಾಜ್ಯದಾಗ ಒಂದು ಪ್ರಥಮ ಪ್ರಾಶಸ್ತ್ಯದಾಗ ಇತಿಹಾಸ ದಾಖಲೆ ಮಾಡಿದವ್ರ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಹೋದರ channaraj hattiholi ನಮ್ಮ ಜೊತೆ ಅದಾರ. ಹೆಂಗೆ ಅನಿಸ್ತೈತೆ ಸರ್? ಭಾಳ ಖುಷಿಯಲ್ಲಿದ್ದೀರಿ?
ಭಾಳ ಖುಷಿ ಅನ್ನಿಸ್ತೈತೆ ರೀ. ಜಿಲ್ಲೆಯಾದ್ಯಂತ ಪ್ರಬುದ್ಧ ಮತದಾರರ 3718 ಪ್ರಥಮ ಪ್ರಾಶಸ್ತ್ಯದ ಮತವನ್ನು ನಮ್ಗೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಬಹಳ ಸಂತೋಷ ಅನ್ನಿಸ್ತೈತಿ, ಹೆಮ್ಮೆ ಅನ್ನಿಸ್ತೈತಿ. ಜಿಲ್ಲೆಯಲ್ಲಿ ಒಂದು ಬದಲಾವಣೆ ಬೇಕಾಗಿತ್ತು. ಬದಲಾವಣೆ ಪರವಾಗಿ ಇವತ್ತು ಮತದಾರರ ಮತ ಚಲಾಯಿಸಿ ನಾವು ಒಂದು ಬದಲಾವಣೆ ತಂದಿದ್ದಾರಂತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ.
ಸರ್, ನಮ್ಮ ಲಕ್ಷಾಂತರ ಅಭಿಮಾನಿಗಳು, ನಾವು ನೀವು ಆರಿಸಿ ಬರೋಕ್ಕಿಂತ ಮೊದಲ ಅಡ್ವಾನ್ಸ್ ನಾವು ಘೋಷಣೆ ಮಾಡಿದ್ವಿ ನಿಮ್ಮದು ರಿಸಲ್ಟ್. ಆಮೇಲೆ ಅಕ್ಕ ಸಜಕ ಮಾಡ್ಯಾರ. ಆ ಸಜಕದ ಆಮಂತ್ರಣ ಸಲುವಾಗಿ ನನಗೆ ಫೋನ್ ಮಾಡಿ ಕೇಳತ್ತಾರ, ಅದಕ್ಕೇನಂತೀರಿ ಹೇಳ್ರಿ.
ಹೌದು ರೀ, ತಮ್ಮದು ನಾನು ನೋಡಿದ್ದೆ, ಆ ಒಂದು ಎಪಿಸೋಡ್ ನೋಡಿದ್ದೆ. ತಾವು ಮೊದಲೇ ಪ್ರಿಡಿಕ್ಷನ್ ಮಾಡಿದ್ರಿ. ಯಾಕಂದ್ರೆ ತಾವು ಎಲ್ಲ ಕಡೆ ಅಡ್ಡಾಡ್ತೀರಿ, ಜಿಲ್ಲಾದ್ಯಂತ ತಮ್ಮ ನೆಟ್ವರ್ಕ್ ಇರೋದ್ರಿಂದ ತಮಗೆ ಪ್ರಿಡಿಕ್ಷನ್ ಗೊತ್ತಾಗುತ್ತೆ. ಅದ್ರ ಪ್ರಕಾರ ನಾನು ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಈ ಸಂದರ್ಭದಲ್ಲಿ ತಮ್ಮ ಪ್ರಿಡಿಕ್ಷನ್ ಖರೆ ಆಗೈತಿ. ಮತ್ತು No.1 news channel ಇವಾಗ ಅತ್ಯಂತ ಕಡಿಮೆ ಸಮಯದಲ್ಲಿ ಅಪಾರ ಪ್ರಮಾಣದಂಥ ಪ್ರೇಕ್ಷಕರನ್ನ ಇವಾಗ ನೀವು ನಿಮ್ಮ ಚಾನಲ್ ಸಬ್ಸ್ಕ್ರಿಪ್ಷನ್ ಜಾಸ್ತಿ ಆಗಿದೆ. ನಮ್ಮ ಮನೆಯಲ್ಲೂ ನಮ್ಮ ತಾಯಿಯವರು ತಮ್ಮ ಚಾನಲ್ ನೋಡ್ತಾರೆ, ಅವ್ರು ನಾವು ನೋಡ್ತಾ ಇರ್ತಾರೆ, ಮೊಬೈಲಲ್ಲಿ ತೋರಿಸ್ತಾರೆ, ನೋಡಪ್ಪ ಒಂದು news ಬಂದು ನಂಬರ್ 1 news ಚಾನಲ್. ತಾವು ಮಾಡೋ ಶೈಲಿನೂ ತುಂಬ ಚೆನ್ನಾಗಿದೆ. ಈ ಸಂದರ್ಭದಲ್ಲಿ ತಮ್ಗೆ ಅಭಿನಂದನೆ ಹೇಳಿಕ್ಕೆ ಬಯಸ್ತೇನೆ.
ಅಕ್ಕ ಅವರು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಅಡ್ವಾನ್ಸ್ ಭವಿಷ್ಯ ಹೇಳಿದ್ರು ನಾವು, ಅದು ಒಂದು ಕನಸೈತಿ, ಯಾಕಂದ್ರೆ ನಮ್ಮ ಸಹೋದರಿ. ಆದ್ರೆ ಒಂದು ಪ್ರಶ್ನೆಗೆ ನೀವು ಉತ್ತರ ಕೊಡುವಾರಿ, ಸಜಕದ ಒಂದು ಆಮಂತ್ರಣ ಕೊಡ್ಬೇಕಿರಲ್ಲ ಜನರಿಗೆ, ಸಜಕ ಕೇಳಾಕತ್ತಾರ್ರಿ ಉತ್ತರ karnataka ಜನ.
ಸರಿ, ಅಧಿವೇಶನ ಆದ ತಕ್ಷಣ ಎಲ್ಲ ಜಿಲ್ಲಾದ್ಯಂತ ತಮಗೂ ಎಲ್ಲ ಅಕ್ಕವ್ರ ಅಭಿಮಾನಿ ಬಳಗ, ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯರಿಗೂ ಈ ಅಧಿವೇಶನ ಆದ ತಕ್ಷಣ ಒಂದು ಔತಣಕೂಟವನ್ನು ಏರ್ಪಾಡು ಮಾಡ್ತೀನಿ ಅಂತ ತಮ್ಗೆ ಈ ಸಂದರ್ಭದಲ್ಲಿ ಹೇಳ್ತೀನಿ.
ನೋಡ್ರಿ, ಅಕ್ಕ ಅವ್ರು ಹೇಳಿದ್ದ ಮಾತು, ಸಜಕ ರೆಡಿ ಆಗ್ತೈತಿ, ಇನ್ನು ಆಮಂತ್ರಣ ಬರೋದು ಅಷ್ಟೇ, ಅಧಿವೇಶನ ಮುಗಿಲಿ. ನನಗೆ ಆಮಂತ್ರಣ ಬಂದ್ರೆ ನಾನು ನಿಮಗೆ ಆಮಂತ್ರಣ ಕೊಡ್ತೇನೆ. ಹಂಗಾದ್ರೆ ಚನ್ನರಾಜ್ ಹಟ್ಟಿ ಅವರ ಹೇಳಿಬಿಟ್ಟಾರಲ್ಲ ಈಗ MLC ಅವರ, ಅಕ್ಕನ ಆಶೀರ್ವಾದ ಇರೋ ತನಕ ಎಲ್ಲರೂ ಕೂಡಿ ಹೋಗಿ ಸಜಕ ತಿನ್ನೋಣ. ಆಯ್ತು sir, Okay sir, ನಮಸ್ಕಾರ.
Thank you, thank you sir.
ಪ್ರತಿಯೊಬ್ಬರದ್ದು ಅಹವಾಲು ತಗೋತಾ ಇದ್ದೀರಿ, ಈ ಅಹವಾಲು ಯಾವ ರೀತಿ ಸದನದಲ್ಲಿ ಹೋರಾಟ ಮಾಡ್ತೀರಾ?
ಇದನ್ನು ನಮ್ಮ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡ್ತೀವಿ. ಯಾರ ಜೊತೆ ಪತ್ರ ಬರಿಬೇಕಾ, ಪ್ರಶ್ನೆ ಕೇಳಬೇಕಾ, ಯಾವ ರೀತಿ ಮಾಡ್ಬೇಕಂತ. ಸೊ ಇದನ್ನು ಬರುವಂಥ ಅಧಿವೇಶನದಲ್ಲಿ ಇದ್ರ ಬಗ್ಗೆ ನಾವು ಗಮನ ಹರಿಸ್ತೀವಿ.
ಆಡಳಿತ ಪಕ್ಷದವರು ಒಬ್ಬರು ಶಾಸಕರಾಗಲಿ, ವಿಪ್ ಆಗಲಿ, ಅವರು ಮಂತ್ರಿಗಳಾಗಲಿ ಒಬ್ಬರೂ ಬರ್ತಾ ಇಲ್ಲ. ಪದೇ ಪದೇ ಕಾಂಗ್ರೆಸ್ದವ್ರು ಬರ್ತಾ ಇದ್ದಾರೆ. ಅಂದರೆ 2023ಕ್ಕೆ ಇದೇನೋ ಕಾಂಗ್ರೆಸ್ ಅಲೆಯ ಸೂಚನೆನ?
ಏನು ಆಗೇನಿಲ್ಲ, ಅದು ಅಲ್ಲೇ ಚುನಾವಣೆ ಬೇರೆ, ಸಮಸ್ಯೆಗಳ ಪರಿಹಾರ ಬೇರೆ. ಇದು ಸಮಸ್ಯೆಗಳಿಗೆ ನಾವು ಸ್ಪಂದನೆ ಮಾಡ್ತಾಯಿದ್ವಿ.
ಕಳೆದ ಹಲವಾರು ದಿನಗಳಿಂದ ವಿವಿಧ ಸಂಘಟನೆಗಳು ಸುವರ್ಣಸೌಧದಲ್ಲಿ ಸತ್ಯಾಗ್ರಹ ಮೋರ್ಚಾಗಳನ್ನ ಮಾಡ್ತಾ ಇದ್ದಾರೆ. ಅದರ ಸಲುವಾಗಿ ಇಲ್ಲಿ ಅವರ ಅಹವಾಲವನ್ನು ಸ್ವೀಕರಿಸಿ ಸರ್ಕಾರದ ಕಿವಿ ಮುಟ್ಟಿಸುಗೋಸ್ಕರ ಬೆಂಗಳೂರಿನ ಶಾಸಕಿಯಾದಂಥ soumya Reddy ಅವರು, ಬೈಲಹೊಂಗಲ್ ಶಾಸಕರಾದಂಥ mahantesh koujalgi ಅವರು, ಯಮಕನಮರಡಿ ಶಾಸಕರು ಮತ್ತು KPCC ಕಾರ್ಯಾಧ್ಯಕ್ಷರಾದಂಥ satish jarkiholi ಅವರು ಸಹಿತ ಬಂದಿದ್ದಾರೆ. ಅವರು ಏನು ಅಭಿಪ್ರಾಯ ತಿಳಿಸ್ತಾರೆ ಹೇಳಿ ಸರ್. ಮಹಾಂತೇಶ್ ಅವರು,
ಅಲ್ಲ, ತಾವು ಮಾತಾಡಿ ಅಲ್ಲ.
ಸರ್ಕಾರದ ವೈಫಲ್ಯ.
ನೋಡಿ, ಈಗ ಉತ್ತರ karnataka ದಲ್ಲಿ ಎಷ್ಟು ಅನ್ಯಾಯ ಆಗಿದೆ ಅಂತ ನಾವು ಜನರಿಗೆ ನಾವು ನೋಡ್ತಾ ಇದ್ದೀವಿ. ಸರ್ಕಾರ ನಿಜವಾಗ್ಲೂ ಅವ್ರ ಬಗ್ಗೆ ಕಾಳಜಿ ಇಲ್ಲ ಅಂತ ಅನಿಸುತ್ತೆ. ಈಗ ನೋಡಿ, ಎಷ್ಟು ಜನ ಇಲ್ಲಿ ಪ್ರತಿಭಟನೆ ಸಹ ಮಾಡ್ತಿದ್ದಾರೆ. ಆದರೆ ಸರ್ಕಾರದಿಂದ ಯಾರಾದರೂ ಒಬ್ಬ ಶಾಸಕರಾಗಿರಲಿ, ಮಂತ್ರಿಗಳಾಗಿರಲಿ ಬಂದು ಅವ್ರನ್ನ ವಿಚಾರಿಸಿದಾರ? ನೋಡಿ, ಈಗ ಕೋವಿಡ್ ಈಗ ಮೂರನೇ ಅಲೆ ಬರುತ್ತೆ ಅಂತ ಹೇಳ್ತಿದ್ದಾರೆ. ಆದರೆ ಈಗ ಚರ್ಚೆ ಏನಾಗ್ತಿದೆ ನಾವೆಲ್ಲರೂ ನಾವು ನೋಡ್ತಾ ಇದ್ದೀವಿ. ಈಗ ಕೋವಿಡ್ ವಾರಿಯರ್ಸ್ ಅಂತ ಹೇಳಿದ್ರು, ಆದರೆ ಈಗ ಪಾಪ ಡಾಕ್ಟರ್ಸ್ಗೂ ಇನ್ನೂ ಸಂಬಳ ಕರೆಕ್ಟಾಗಿ ಬಂದಿಲ್ಲ. ಆಮೇಲೆ ಪ್ರತಿಯೊಂದು ಕ್ಷೇತ್ರಕ್ಕೂ ಸಹ ಫಂಡ್ಸು ಸುಮಾರು 2-3 ವರ್ಷದಿಂದ ಫಂಡ್ಸೇ ಬಂದಿಲ್ಲ. ಈಗ ನಿಜವಾಗ್ಲೂ ಜನರ ಬಗ್ಗೆ, ಬಡವರ ಬಗ್ಗೆ, ಮಹಿಳೆಯರ ಬಗ್ಗೆ ಈ ಸರ್ಕಾರಕ್ಕೆ ಕಾಳಜಿ ಇಲ್ಲ ಅಂತ ಅನಿಸುತ್ತೆ.
ನಮ್ಮ ಜವಾರಿ ಉತ್ತರ karnataka ದ ಜವಾರಿ MLA ಅವ್ರದಾರ ನೋಡ್ರಿ, mahantesh koujalgi ಅವರು. ಜವಾರಿ ಭಾಷೆದಾಗ ಹೇಳ್ಬೇಕು ಅವರು.
ಏನಿಲ್ಲ, ಅಧಿವೇಶನ ನಡೆದಂಥ ಸಂದರ್ಭದಲ್ಲಿ ಇಲ್ಲಿ ಅನೇಕ ಜನರು ತಮ್ಮಲ್ಲಿರುವಂಥ ಒಂದು ಸಮಸ್ಯೆಯನ್ನು ಸರ್ಕಾರದ ಗಮನಕ್ಕೆ ತೆಗೆದುಕೊಂಡು ಬರಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಇಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಪಕ್ಷದ ಅಧ್ಯಕ್ಷರಂಥ ಸನ್ಮಾನ್ಯ DK Shivakumar, Siddaramaiah sir ಅವರು ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿಯವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಮಾಡುವ ಮೂಲಕ ಇಲ್ಲಿರುವಂತಹ ಜನರ ಒಂದು ಸಮಸ್ಯೆ ಬಗ್ಗೆ ಅವರ ಅಹವಾಲನ್ನು ಕೇಳುವ ಮೂಲಕ ನಾವು ಸಾಧ್ಯವಾದ ಮಟ್ಟಿಗೆ ಅವನ ವಿಧಾನಸಭೆಯಲ್ಲಿ ಈ ಅಧಿವೇಶನ ನಡೆಯುತ್ತಿರುವಂಥ ಒಂದು ಸಂದರ್ಭದಲ್ಲಿ ಸರ್ಕಾರಕ್ಕೆ ಗಮನಕ್ಕೆ ತೆಗೆದುಕೊಂಡು ಬರಬೇಕು ಅಂಥೇಳಿ ಒಂದು ಸಮಿತಿಯನ್ನು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಕೂಡ್ಕೊಂಡು ಇವತ್ತು ಶಾಸಕರು ಅನೇಕರು ಪ್ರತಿ ದಿವಸ ಬಂದು ಇಲ್ಲಿ ಜನರ ಒಂದು ಸಮಸ್ಯೆಯನ್ನು ಆಲಿಸಿ ಅದನ್ನು ನಮ್ಮ ಪಕ್ಷದ ಮುಖಂಡರಿಗೆ ಮುಟ್ಟಿಸುವಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ದೀವಿ. ಬಹುಶಃ ನಾವು ಪ್ರತಿ ದಿವಸ ಇಲ್ಲಿ ಬರ್ತಾ ಇದ್ದೀವಿ. ಬಂದಂಥ ಒಂದು ಸಂದರ್ಭದಲ್ಲಿ ನಾವು ನೋಡಿದಂಥ ಒಂದು ಸಂದರ್ಭದಲ್ಲಿ ಇವತ್ತು ರಾಜ್ಯದ ಅನೇಕ ಭಾಗಗಳಿಂದ ಇವತ್ತು ಜನರು ಇಲ್ಲಿ ಬಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಸರ್ಕಾರ ಇವತ್ತು ಅವರಿಗೆ ಸ್ಪಂದನೆಯನ್ನು ಮಾಡುವಂಥ ಒಂದು ಕೆಲಸವನ್ನು ಮಾಡಬೇಕು. ಇವತ್ತು ಅಟ್ಲೀಸ್ಟ್ ಸಂಬಂಧಪಟ್ಟಂಥ ಸಚಿವರು ಬಂದು ಅವರ ಜೊತೆ ಮಾತನಾಡುವ ಮೂಲಕ ಅವರ ಸಮಸ್ಯೆಗೆ ಒಂದು ಸ್ಪಂದನೆಯನ್ನು ಕೊಡುವಂಥ ಒಂದು ಕೆಲಸವನ್ನು ಮಾಡಬೇಕು. ಅದು ಒಂದು ಪ್ರತಿಯೊಂದು ಸರ್ಕಾರದ ಒಂದು ಜವಾಬ್ದಾರಿ. ಇವತ್ತು ಬಹುಶಃ ಸರ್ಕಾರದವರು ಅದನ್ನು ಮರ್ತಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ವಿರೋಧ ಪಕ್ಷದವರಾಗಿ ನಾವು ಆ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದನ್ನು ಸರ್ಕಾರದ ಒಂದು ಗಮನ ತೆಗೆಯುವಂಥ ಒಂದು ಕೆಲಸವನ್ನು ಮಾಡ್ತೀವಿ. ಇದೇ ಅಕ್ಕ ಹೇಳಿದ ಪ್ರಕಾರ ಬಹುಶಃ ನಾವು ನಿನ್ನೆ ಬಂದಂಥ ಒಂದು ಸಂದರ್ಭದಲ್ಲಿ ಇವತ್ತು ಕೋವಿಡ್ ಕ್ರೂಷಿಯಲ್ ಟೈಮ್, ಇವತ್ತು ನಿನ್ನೆ ಎಲ್ಲ ಸ್ಟಾಫ್ ನರ್ಸ್ ಎಲ್ಲ ಬಂದು ಇಲ್ಲಿ ಸ್ಟ್ರೈಕ್ ಮಾಡ್ತಾಯಿದ್ರು. ಅವರಿಗೆ ಇನ್ನೂವರೆಗೆ ಸಂಬಳವನ್ನು ಕೊಟ್ಟಿಲ್ಲ. ಇವತ್ತು ನಾವು ಅದನ್ನು ನಿನ್ನೆ ಚರ್ಚೆಯನ್ನು ಮಾಡಿದಂಥ ಒಂದು ಸಂದರ್ಭದಲ್ಲಿ ಇವ 2-3 ದಿವಸದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತೇಳಿ ಸನ್ಮಾನ್ಯ ಸಚಿವರು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಬಟ್ಟು ನಮ್ಮದೇನು ಇವತ್ತು ಕೋವಿಡ್ ಯಾವಾಗ ಪ್ರಾರಂಭ ಆಯಿತು, ಅವ್ರು ಯಾವಾಗ ನೇಮಕಾತಿ ಆಯಿತು, ಅವತ್ತಿಂದ ಅವ್ರು ತಿಂಗಳ ತಿಂಗಳ ಕೆಲಸ ಇದನ್ನು ಯಾಕಂದ್ರೆ ತಮ್ಮ ಜೀವನದ ಹಂಗನ್ನು ಎಲ್ಲ ಬದಿಗಿಟ್ಟು ಅವರು ಕೆಲಸವನ್ನು ಮಾಡೋಕ್ಕೆ ಬಂದಿದ್ದರು. ಹಾಗೆ ಪ್ರತಿಯೊಂದರಿಗೂ ಅವರದೇ ಆದಂಥ ಒಂದು ಸಮಸ್ಯೆಗಳಿದಾವೆ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಅಹವಾಲನ್ನು ಸ್ವೀಕಾರವನ್ನು ಮಾಡುವ ಮೂಲಕ ಸರ್ಕಾರದ ಗಮನವನ್ನು ಸೆಳೆಯುವಂಥ ಕೆಲಸವನ್ನು ಮುಂಬರುವಂಥ ದಿನಗಳಲ್ಲಿ ಮಾಡ್ತೀವಿ.
ಸರ್, ರಾಜ್ಯಾದ್ಯಂತ ಕಾಂಗ್ರೆಸ್ಸಲ್ಲೇ ಭಾಳ ಕಾಣ್ತಾ ಇದೆ. ನಮ್ಮ ಸಮೀಕ್ಷೆ ಪ್ರಕಾರ ರಾಜ್ಯಾದ್ಯಂತ ಎಲ್ಲಿ ನೋಡಿದಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ ಅಂತ ಇದ್ದಾರೆ ಜನ. ಈಗ ಕಾಂಗ್ರೆಸ್ ಸರ್ಕಾರ 2023ರಲ್ಲಿ ತನ್ನ ಬಾವುಟ ಹಾರಿಸೋದಾ?
ನಿಶ್ಚಿತವಾಗಿ. ಯಾಕಂತಂದ್ರೆ ಬಹುಶಃ ಇವತ್ತು ಕೇಂದ್ರ ಸರ್ಕಾರದಲ್ಲಿ, ರಾಜ್ಯ ಸರ್ಕಾರದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷದವರು ನಡೆದುಕೊಂಡಂಥ ಒಂದು ರೀತಿ ಏನಿದೆಯಲ್ಲ, ಅದು ಜನರಲ್ಲಿ ಅವರು ಏನೋ ಒಂದು ಆಶ್ವಾಸನೆಯನ್ನು ಕೊಟ್ಟು ಇವತ್ತು ಅಧಿಕಾರಕ್ಕೆ ಬಂದಿದ್ದರು. ಬಟ್ ಅವ್ರು ಕೊಟ್ಟಂಥ ಒಂದು ಆಶ್ವಾಸನೆಗಳನ್ನು ಇಲ್ಲಿಯವರೆಗೆ ಯಾವುದೇ ಆ ರೀತಿಯಂಥ ಆಶ್ವಾಸನೆಯನ್ನು ಇವತ್ತು ಅವರು ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ನಿಶ್ಚಿತವಾಗಿ ಸಹಿತ ಮುಂಬರುವಂಥ ಒಂದು ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತದೆ. ಅದರ ವಿಶೇಷವಾಗಿ ಮುಖ್ಯವಾಗಿ ಅಂತಂದ್ರೆ ಹಿಂದೆ ಕಾಂಗ್ರೆಸ್ ಸರ್ಕಾರ ಮಾಡಿದಂಥ ಒಂದು ಸಾಧನೆ, ಜನಪರವಾದಂಥ ಒಂದು ಕೆಲಸ.
ಮೇಡಮ್, BJPಯಲ್ಲಿ ಮಹಿಳಾ ಶಾಸಕರಿಲ್ಲ, ಹೆಚ್ಚಾನು ಹೆಚ್ಚು ಕಾಂಗ್ರೆಸ್ ಶಾಸಕರಿದ್ದಾರೆ. ಇನ್ನೂ ಹೆಚ್ಚಿಗೆ ಮೀಸಲಾತಿ ಕೊಟ್ಟು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಮಹಿಳಾ ಶಾಸಕರನ್ನು ಆರಿಸಿ ತರಬೇಕು ಅನ್ನೋ ನಿಮ್ಮ ಅಭಿಪ್ರಾಯ ಹೇಳಿ ನೋಡೋಣ.
ಖಂಡಿತ ನೋಡಿ, ನಮ್ಮ ರಾಜ್ಯದಲ್ಲಿ ನಾವು 225 ಶಾಸಕರಿದ್ದೀವಿ. ಅದರಲ್ಲಿ ಜಸ್ಟ್ ನಾವು 11 ಜನ, ಅಂದರೆ 4% ಅಷ್ಟೇ ನಾವು ಮಹಿಳೆಯರಿರೋದು. ಆದರೆ ನಾವು ನಮ್ಮ ರಾಜ್ಯದಲ್ಲಿ 49-50% ಇದ್ದೀವಿ ಮಹಿಳೆಯರು. ಆದರೆ ನೋಡಿ, ಈಗ ನಮಗೆ ಮೀಸಲಾತಿ ಪಂಚಾಯತಿಂದ ZP ಇರ್ಬೋದು, ಕಾರ್ಪೊರೇಷನ್ ಇರ್ಬೋದು, ನಮಗೆ ಮೀಸಲಾತಿ ಸಿಕ್ಕಿದೆ ಸನ್ಮಾನ್ಯ ದಿವಂಗತ ಶ್ರೀ ರಾಜೀವ್ ಗಾಂಧಿ ಸರಿಂದ. ಆದರೆ ಈಗ ಸುಮಾರು 7 ವರ್ಷ ಆಯಿತು, ಈಗ ಮಹಿಳಾ ಮೀಸಲಾತಿ ತರ್ಬೋದಾಗಿತ್ತು ಕೇಂದ್ರದಲ್ಲಿ, ಯಾಕೆ ಇನ್ನೂ ತಂದಿಲ್ಲ? BJP ಸರ್ಕಾರ, BJP ಅವ್ರಿಗೆ ಮೆಜಾರಿಟಿ ಇದೆ, ಲೋಕಸಭಾಲೂ ಇದೆ, ರಾಜ್ಯಸಭಾಲೂ ಇದೆ. ಅವರಿಗೆ ಮಹಿಳೆಯರ ಮೇಲೆ ಕಾಳಜಿ ಇಲ್ಲ ಅಂತ ಅರ್ಥ ಆಯಿತು. ನಮ್ಮ ಪಕ್ಷದಿಂದ ನಮ್ಮ ನಾಯಕರಾದಂಥ ಶ್ರೀಮತಿ ಸೋನಿಯಾ ಗಾಂಧಿ ಮೇಡಮ್ ಅವರು, ರಾಹುಲ್ ಗಾಂಧಿ ಸರ್ ಅವರು ಹೇಳಿದ್ದಾರೆ, ನಮ್ಮ ಪಕ್ಷದಿಂದ ನಾವು 100% ನಾವು ಆಲ್ರೆಡಿ ಒಪ್ಪಿಗೆ ಕೊಟ್ಟಿದ್ದೀವಿ ಅಂತ. ಯಾಕಂದರೆ 33% ಅಟ್ಲೀಸ್ಟ್ ರಿಸರ್ವೇಷನ್ ಆಗಲೇಬೇಕು ಅಂತ.
ಒಂದು ಜಂಟಿ ಪ್ರಶ್ನೆ ಕೇಳ್ತೀನಿ ಇಬ್ಬರ ನಡುವೆ, ಜಂಟಿ ಪ್ರಶ್ನೆ. ನಿಮ್ಮ ತಂದೆಯವರು 8 ವರ್ಷದಿಂದ 8 ಸಾರಿ ಶಾಸಕರಾದವರು, 7 ಬಾರಿ, ಇನ್ನು 8 ಸಾರಿ ಇನ್ನು ಬರೋದು 2023ಗೆ.
7 ಬಾರಿ.
ಸತತವಾಗಿ ಮಂತ್ರಿ ಆದವರು, ಅನುಭವಿಕರು, ಮನೆಗೆ ಹೋದರೆ ಬಹಳ ಸೌಜನ್ಯದ ಒಂದು ವ್ಯವಹಾರ ಅವ್ರದ್ದು. ಅದೇ ರೀತಿ ಶಿವಾನಂದ ಕೌಜಲಗಿ ಅವರು ಸಹಿತ ಪಾರ್ಲಿಮೆಂಟ್ದಲ್ಲಿ ವಿಪ್ ಇದ್ದಾಗ ನಾನು ಸತ ಅಲ್ಲಿ ಹೋಗಿದ್ದೆ, ಅಲ್ಲಿಯೂ ಸಹಿತ ಅವರ ಸೌಜನ್ಯದ ವಾತಾವರಣ. ಈ ಸರಳ ಸಜ್ಜನಿಕೆ ರಾಜಕಾರಣಿಗಳು ಇಬ್ಬರು. ಈಗ ನೀವು ಸಹೋದರಂತಾರೆ ಇವರು, ನೀವು ಸಹೋದರಿ, ನೀವಿಬ್ಬರೂ ಇನ್ನು 2023ಕ್ಕೆ ರಾಜ್ಯ ಸಚಿವ ಸಂಪುಟದಲ್ಲಿ ಸ್ಥಾನ ವಹಿಸ್ಬೇಕನ್ನೋ ಜನ ಅಂಬೋಣ. ಇಬ್ಬರು ಜಂಟಿಯಾಗಿ ಹೇಳ್ಬೇಕು ಈ ಉತ್ತರ
ನೋಡಿ, ಈಗ ಅಣ್ಣ ಅವ್ರು ಹೇಳ್ದಾಗೆ 2023ರಲ್ಲಿ ಖಂಡಿತ ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಬಂದೇ ಬರುತ್ತೆ.
ಹೇಳ್ಬೇಕು ಸರ್.
ಅದು ಎಲ್ಲರೂ ಜನ ಹೇಳ್ತಿದ್ದಾರೆ, BJP ಆಡಳಿತ ಸಾಕಾಗೋಗಿದೆ ಅಂತ, ಅಭಿವೃದ್ಧಿ ಬಗ್ಗೆ ಜನರ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ ಅಂತ. ಆದರೆ ಮುಂದೆ ಏನಾಗುತ್ತೋ ಅದು ಎಲ್ಲ ಹೈಕಮಾಂಡ್ ಡಿಸಿಷನ್ನು. ನಾವು ಒಬ್ಬ ಪಕ್ಷದ ಕಾರ್ಯಕರ್ತರಾಗಿ ಕೆಲಸ ಮಾಡೇ ಮಾಡ್ತೀವಿ ಅಂತ ನನ್ನ ಅಭಿಪ್ರಾಯ.
ಮೇಡಮ್, ಜಯನಗರದಲ್ಲಿ ಒಂದು ನಿಮ್ಮ ಪಬ್ಲಿಕ್ ರಿಲೇಷನ್ ಆಫೀಸ್ ಮಾಡಿದ್ದೀರಾ, ನಾನು ಆಫೀಸ್ಗೆ ಹೋಗಿದ್ದೀನಿ, ನೋಡಿದ್ದೀನಿ, ಎಲ್ಲ ಕಂಪ್ಯೂಟರೈಸ್ಡ್ ಮಾಡಿದ್ದೀರಾ, ಯಾವ ಸಮಸ್ಯೆ ಎಲ್ಲಿದೆ ಏನದು. ನೀವು ಮಾರ್ನಿಂಗ್ ವಾಕಿಂಗ್ ಹೋಗಿ ವಿಶೇಷತೆ ಏನು ಜನರ ಸಮಸ್ಯೆ ಆಲಿಸಲಿಕ್ಕೆ?
ನೋಡಿ, ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆಗಳಿದೆ. ಈಗ ನೋಡಿ, ಬಹಳ ಬಹಳ ವರ್ಷದಿಂದ ಈ ರಸ್ತೆನೂ ಸಹ ಪಾಟ್ ಹೋಲ್ಗಳು ಎಷ್ಟಾಗಿದೆ ಅಂತ ಬೆಂಗಳೂರಿನ ಜನ ಇನ್ಫ್ಯಾಕ್ಟ್ ಬೈಕೋತಿದ್ದಾರೆ. BBMP ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಎಲ್ಲ ಈಗ ಅವ್ರ ಆಡಳಿತದಲ್ಲೇ ಇರೋದು BJP. ಆದರೆ ಪ್ರತಿಯೊಂದು ಅಷ್ಟೇ, ನನ್ನ ಕ್ಷೇತ್ರದಲ್ಲೇ 61% ಕಟ್ ಮಾಡಿದ್ರು ಫಂಡ್ಸು ಈ ಸರ್ಕಾರ, BJP ಸರ್ಕಾರ ಬಂದಮೇಲೆ. ಸೊ ಹಾಗಾಗಿ ಸಿಟಿಯಲ್ಲಿದ್ದವರಿಗೆ ಇನ್ಫ್ಯಾಕ್ಟ್ ಆಲ್ಮೋಸ್ಟ್ 20% ಇದ್ದೀವಿ ನಮ್ಮ ಇಡೀ ರಾಜ್ಯದ ಜನಸಂಖ್ಯೆ ನಾವು ನೋಡಿದ್ರೆ. ಹಾಗಾಗಿ ಬಹಳ ಸಮಸ್ಯೆಗಳಿದೆ ನೋಡಿ. ಈಗ ಒಂಟಿ ಮನೆ ಸ್ಕೀಮ್ ಇರ್ಬೋದು, ರಸ್ತೆ ಇರ್ಬೋದು, ಪಾರ್ಕ್ಗಳಿರ್ಬೋದು, ಮತ್ತು ಅನೇಕ ಸಮಸ್ಯೆಗಳಿದೆ. ಆದರೆ ಸರ್ಕಾರ ಎಲ್ಲೋ ಒಂದು ಕಡೆ ನಮ್ಮನ್ನು ನೋಡ್ತಿಲ್ಲ. ಈಗ ಇನ್ಫ್ಯಾಕ್ಟ್ ಈಗ ಹೊಸದಾಗಿ ಮುಖ್ಯಮಂತ್ರಿಗಳು ಬಂದಾದಮೇಲೆ ಒಂದು ಸಹ ಮೀಟಿಂಗು ಮಾಡಲಿಲ್ಲ ಬೆಂಗಳೂರು ಅಭಿವೃದ್ಧಿ ಎಲ್ಲ ಶಾಸಕರನ್ನ ಕರೆದು.
ಸರ್, ಉತ್ತರ karnataka ದಲ್ಲಿ ಶಕ್ತಿ ಸೌಧ, ಉತ್ತರ karnataka ದಲ್ಲಿ ಇನ್ನೂ ಕಚೇರಿಗಳು ಬರ್ತಾ ಇಲ್ಲ ಬೆಂಗಳೂರಿಂದ, ಜನ ಇನ್ನೂ ಬೆಂಗಳೂರಿಗೆ ಹೋಗೋ ಪರಿಸ್ಥಿತಿ. ಈ ಸೌಧ ಕಟ್ಟಿ ಉಪಯೋಗ ಏನು? ಇದೊಂದು ಬೂತ್ ಬಂಗ್ಲಾನ ಇನ್ನು ಮ್ಯೂಸಿಯಂ ಮಾಡಿಬಿಡಿ ಸರ್, ಇದ್ರ ಬಗ್ಗೆ ನಿಮ್ಮದು ಹೋರಾಟ ಏನು?
ಇಲ್ಲ, ನಾವು ಈಗಾಗಲೇ ಈ ಸದನದಲ್ಲೂ ಸಹಿತ ನಾ ಪ್ರಶ್ನೆಯನ್ನು ಕೇಳಿದ್ದೀನಿ. ಈ ಬೆಳಗಾವಿ ಈ ಭಾಗದ ಜನರಿಗೆ ಅನುಕೂಲತೆ ಆಗಬೇಕು ಅನ್ನೋ ಒಂದು ದೃಷ್ಟಿಯನ್ನು ಇಟ್ಕೊಂಡು ಈ ಸೌಧವನ್ನು, ಸುವರ್ಣ ಸೌಧವನ್ನು ನಿರ್ಮಿಸಲಾಗಿದೆ. ಅದರ ಒಂದು ಸದುದ್ದೇಶ ಇವತ್ತು ಸಂಪೂರ್ಣವಾದಂಥ ಉಪಯೋಗ ಈ ಭಾಗದ ಜನರಿಗೆ ಆಗಬೇಕು ಅನ್ನೋ ಒಂದು ಉದ್ದೇಶ ನಮ್ಮದು. ಇವತ್ತು ಪ್ರತಿ ಸರ್ಕಾರದವರು ಸಹಿತ ಇವತ್ತು ಆಫೀಸ್ಗಳನ್ನೆಲ್ಲ ಇಲ್ಲಿ ನಾವು ವರ್ಗಾಯಿಸ್ತೀವಿ ಅಂತೇಳಿ ಹೇಳ್ತಾರೆ. ಆದರೆ ಅದು ಬರೀ ಕಾಗದದಲ್ಲಿ ಮಾತ್ರ ಆಗ್ತಾಯಿದೆ. ಪ್ರತಿಯೊಂದು ಬಜೆಟ್ ಅಧಿವೇಶನದಲ್ಲಿಯೂ ಹೇಳ್ತಾರೆ, ಆದರೆ ಅದು ಕಾಗದದಲ್ಲಿ ಆಗ್ತಾಯಿದೆ. ಆ ನಿಟ್ಟಿನಲ್ಲಿ ಇವತ್ತು ಈ ಭಾಗದ ಜನರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಇವತ್ತು ಈ ಭಾಗಕ್ಕೆ ಯಾವ್ಯಾವ ಆಫೀಸ್ಗಳು ವರ್ಗಾವಣೆ ಆಗಬೇಕಲ್ಲ, ಅವೆಲ್ಲ ಈಗಾಗಲಿಕ್ಕೂ ಮುಂಬರುವಂಥ ಒಂದು ದಿನಗಳಲ್ಲಿ ನಿಶ್ಚಿತವಾಗಿ ನಮ್ಮ ಸರ್ಕಾರ ಬಂದ ಕೂಡಲೇ ಅದನ್ನು ಜಾರಿಗೆ ತೆಗೆದುಕೊಂಡು ಬರುವಂಥ ಒಂದು ವ್ಯವಸ್ಥೆಯನ್ನು ನಾವು ಸರ್ಕಾರದ ಮೇಲೆ ಒತ್ತಡ ತಂದು ಮಾಡ್ತೀವಿ.
ಓಕೆ ಸರ್, mahantesh koujalgi ಅವರೇ, soumya Reddy ಅವರೇ, ನಮಸ್ಕಾರ. karnataka ರಾಜ್ಯದಾಗ ಮಹಿಳೆಯರು ಎದ್ದು ಕೂತ್ರ ಏನಾಗ್ತೈತೆ ಅನ್ನೋದು ಒಂದು ನಿದರ್ಶನ. ಇದು ಉತ್ತರ karnataka ಜವಾರಿ ಕಡಕ ಭಾಷೆದಾಗ ಹೇಳಕತ್ತನೋ ತಿಳ್ಕೊರಿ. ಯಾಕಂದ್ರೆ ಮಹಿಳೆಯರಿಗೆ ಏನು ತ್ರಾಸ ಆಕೈತೆ ಅನ್ನೋದು ಅವ್ರ ಅಡುಗೆ ಮನೆ ವಿಷಯ ಅವ್ರಿಗೆ ಗೊತ್ತಿರ್ತೈತಿ. ಪ್ರತಿಯೊಂದು ರೇಟ್ ಹೆಚ್ಚಾಗೋ ಸಲುವಾಗಿ ಈ ನಿಷ್ಕ್ರಿಯ ಸರ್ಕಾರದ ವಿರುದ್ಧ ಸಾವಿರಾರು ಹೆಣ್ಮಕ್ಳನ್ನ ತಗೊಂಡ karnataka ರಾಜ್ಯ KPCC ಮಹಿಳಾ ಅಧ್ಯಕ್ಷ ಆದಂಥ ಪುಷ್ಪಾ ಅಮರ್ನಾಥ್ ಅದಾರ. ಮುಂದಿನ ಭಾವಿ ಯೂತ್ ಐಕಾನ್ ಪ್ರಿಯಾಂಕಾ satish jarkiholi ಅದಾರ. ಅವ್ರು ಏನು ಮಾತಾಡ್ತಾರ ನೀವು ಕೇಳ್ರಿ. ಸರ್ಕಾರದ ನಿರ್ಲಕ್ಷ್ಯ ಧೋರಣೆ, ಸರ್ಕಾರ ಪ್ರಹಾರ ಮಾಡಕತ್ತೈತಿ ಇವತ್ತು ಹೆಣ್ಮಕ್ಳ ಮೇಲೆ. ಪ್ರತಿಯೊಂದು ಬೆಲೆ ಹಿಂಗೆ ಏರಿಕೆ ಹಾಕೋತೋತಂದ್ರೆ ಏನು ಮಾಡಬೇಕು ಅನ್ನೋದು ಹೇಳ್ತಾರ ಪುಷ್ಪಾ ಅಮರ್ನಾಥ್.
ಇವತ್ತು ಬಡ ಮಧ್ಯಮ ವರ್ಗ ಮಹಿಳೆಯರು, ಕೂಲಿ ಕಾರ್ಮಿಕ ಮಹಿಳೆಯರ ಜೀವನ ಬಹಳ ಕಷ್ಟದಲ್ಲಿದೆ. ಮಹಿಳೆ ಅಂದರೆ ಮನೆ ನಡೆಸುವಾಕೆ, ಮನೆ ಯಜಮಾನಿ. ಆದರೆ ಇವತ್ತು ಗಂಡ ತರ್ತಕ್ಕಂಥ ಸಂಬಳದಾಗೆ, ರೊಕ್ಕದಾಗೆ ಜೀವನ ಮಾಡಲಿಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ಅಡಿಗೆ ಅನಿಲ, ಗ್ಯಾಸ್ ಬೆಲೆ ಜಾಸ್ತಿ ಆಗಿದೆ, ಅಡಿಗೆ ಎಣ್ಣೆ ಜಾಸ್ತಿ ಆಗಿದೆ, ಬೇಳೆ ಜಾಸ್ತಿ ಆಗಿದೆ, ತರಕಾರಿ ಜಾಸ್ತಿ ಆಗಿದೆ, ಟೊಮೆಟೊ ಈರುಳ್ಳಿ ಗಗನಕ್ಕೇರಿದೆ, ಪೆಟ್ರೋಲ್ ಡೀಸೆಲ್ ಜೊತೆಗೆ ಇದು ಕೂಡ ಕಾಂಪಿಟೇಷನ್ ಇಳಿದುಬಿಟ್ಟಿದೆ. ಇದನ್ನು ನೋಡದೇ ಇರತಕ್ಕಂಥ BJP ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇವತ್ತು ನಿದ್ದೆ ಮಾಡ್ತಾ ಇಲ್ಲ. ಈ ಸರ್ಕಾರ ಸತ್ತೋಗಿದೆ. ಈ ಕೇಂದ್ರ BJP ಸರ್ಕಾರ, ರಾಜ್ಯ BJP ಸರ್ಕಾರ ಸತ್ತೋಗ್ಬಿಟ್ಟಿದೆ. ಜೀವನ ಇಲ್ದಿರ್ತಕ್ಕಂಥ ಸರ್ಕಾರ ನಮ್ಮನ್ನು ಆಳ್ತಾ ಇರ್ತಕ್ಕಂಥದ್ದು. ಇವತ್ತು ನಮ್ಮ ಹೆಣ್ಮಕ್ಳ, ಮಹಿಳೆಯರ ಜೀವನವನ್ನು ಈ ರೀತಿ ಬೀದಿಗೆ ತಂದಿರತಕ್ಕಂಥ ಈ ಒಂದು BJP ಕೇಂದ್ರ ಸರ್ಕಾರದ ವಿರುದ್ಧ ನಾವಿವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡು ಸುವರ್ಣಸೌಧ ಚಲೋ, ಬೆಳಗಾವಿ ಚಲೋ ಜಾಥವನ್ನು ಬಂದಿದ್ದೀವಿ. ನಮ್ಮ ಹೋರಾಟ ಇವತ್ತು ಶುರುವಾಗಿದೆಯಲ್ಲ, ಇದು ನಿಲ್ಲೋದಿಲ್ಲ. ಮುಂದಿನ ಚುನಾವಣೆವರೆಗೂ ಕೂಡ ಈ ಒಂದು ಜನರನ್ನು ಎಚ್ಚರಿಸ್ತಕ್ಕಂಥ ಕೆಲಸವನ್ನು ಮಹಿಳಾ ಕಾಂಗ್ರೆಸ್ ವತಿಯಿಂದ ಮಾಡ್ತಾ ಇದ್ದೀವಿ. ನನ್ನ ಸಹೋದರಿಯರೆಲ್ಲರೂ ಕೂಡ ಇವತ್ತು ಸಾಕಷ್ಟು ಸಂಖ್ಯೆಯಲ್ಲಿ ಸುವರ್ಣಸೌಧವನ್ನು ಮುತ್ತಿಗೆ ಹಾಕಲಿಕ್ಕೆ ಬಂದಿದ್ವಿ. ಈಗ ತಾನೇ satish jarkiholi ಸಾಹೇಬರು ಕೂಡ ನಮ್ಮ ಮನವಿಯನ್ನು ಸ್ವೀಕರಿಸಿ ಹೋಗಿದ್ದಾರೆ. ಸೌಧದಲ್ಲಿ ಏನು ಚರ್ಚೆ ನಡೀತಾ ಇದೆಯಲ್ಲ, ಇವರ ಸಾಧನೆ, BJP ಸರ್ಕಾರದ ಸಾಧನೆ ಶೂನ್ಯ. ಹಾಗಾಗಿ ಇವರು ಮತಾಂತರ ನಿಷೇಧ ಕಾಯ್ದೆ, ಈ ಒಂದು ಕೃಷಿ ಕಾಯ್ದೆ, ಈ ರೀತಿ ಬೇಡದೇ ಇರೋ ಕಾಯ್ದೆಗಳನ್ನು ತರೋದ್ರಲ್ಲಿ ಇವರು ಬ್ಯುಸಿಯಾಗಿದ್ದಾರೆ. ಬಿಟ್ಟರೆ ಜನರ ಜೀವನವನ್ನು ಕಾಯ್ತಕ್ಕಂಥ ಆಹಾರ ಭದ್ರತೆ ಕಾಯ್ದೆ ಬಗ್ಗೆ ಯೋಚನೆ ಮಾಡಿದ್ರೆ ಸರಿ ಹೋಗುತ್ತೆ. ಆಹಾರ ಭದ್ರತೆ ಕಾಯ್ದೆನಲ್ಲಿ ಎಲ್ಲ ಆಹಾರ ಪದಾರ್ಥಗಳು ಕೂಡ ಕಡಿಮೆಗೆ ಸಿಗಬೇಕು ಅನ್ನೋದೇ ನಮ್ಮೆಲ್ಲರ ಒಂದು ಬೇಡಿಕೆ. ಈ ಒಂದು ಬೆಲೆ ಏರಿಕೆನ ಇಳಿಸ್ಬೇಕು ಅಂತ ಹೇಳಿ ನಾವು ಪ್ರತಿಭಟಿಸ್ತಾ ಇದ್ದೇವೆ. ಈ ಒಂದು BJP ಸರ್ಕಾರಕ್ಕೆ, ಮಹಿಳಾ ವಿರೋಧಿ BJP ಸರ್ಕಾರಕ್ಕೆ, ಬಡವರ ವಿರೋಧಿ BJP ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಇಷ್ಟೊಂದು ಉತ್ಸುಕತೆಯಿಂದ ಕೂಡಿದ್ದಾರೆ ಮಹಿಳೆಯರು. ಇದು 2023 ಏನಾದರೂ ಹೊಸ ಕ್ರಾಂತಿನ, ಹೊಸ ಬದಲಾವಣೆನಾ ಮೇಡಮ್?
ಬಹುಶಃ ಖಂಡಿತ ಈ ದೇಶದ ಶಕ್ತಿ ಮಹಿಳಾ ಶಕ್ತಿ, ಈ ದೇಶದ ಶಕ್ತಿ ಮಹಿಳಾ ಶಕ್ತಿ. ಮಹಿಳಾ ಶಕ್ತಿ ಮನಸ್ಸು ಮಾಡಿದರೆ ಏನನ್ನಾದರೂ ಕೂಡ ಮಾಡ್ತಾರೆ. ಸರ್ಕಾರನೂ ಬದಲಾಯಿಸ್ತಾರೆ, ನಿಮ್ಮನ್ನು ಬದಲಾಯಿಸ್ತಾರೆ BJP ಅವ್ರನ್ನು ಅನ್ನೋದನ್ನು ನಾನಿವತ್ತು ಸಂದೇಶವನ್ನು ಕೊಡ್ತಾ ಇದ್ದೀನಿ. BJP ಬದಲಾಯಿಸಿ, ಬದಲಾವಣೆ ತನ್ರಿ, ನಮ್ಮ ದೇಶವನ್ನು ಉಳಿಸ್ರಿ ಅಂತ ನಾನು ಮಹಿಳೆಯರಿಗೆ ಕರೆಯನ್ನು ಕೊಡ್ತಾ ಇದ್ದೀನಿ.
ಇನ್ನು ಮುಂದೆ ಹೇಗೆ ಏನೇನು ಕಾರ್ಯಕ್ರಮ ಹಾಕುತ್ತೀರಾ?
ಇದೇ ರೀತಿ ನಾವು ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ, ಜಿಲ್ಲೆಗಳಲ್ಲೂ ಕೂಡ ಈ ರೀತಿ ಜನಜಾಗೃತಿಯನ್ನು ಹಮ್ಮಿಕೊಳ್ತೀವಿ. ಏನಿವತ್ತು ನಮ್ಮ ಮಹಿಳೆಯರ ಬದುಕನ್ನು ಈ ರೀತಿ ಮಾಡಿರ್ತಕ್ಕಂಥ, ದುಸ್ತರ ಮಾಡಿರ್ತಕ್ಕಂಥ ಈ ಒಂದು BJP ಸರ್ಕಾರದ ವಿರುದ್ಧ ನಾವು ಕಹಳೆಯನ್ನು ಊದಿದ್ದೀವಿ. ನಮ್ಮ ಈ ಮಹಿಳಾ ಕಹಳೆ ನಿಲ್ಲೋದಿಲ್ಲ. ನಮ್ಮ ಹೋರಾಟ 2023ರಲ್ಲಿ ಯುದ್ಧದಲ್ಲಿ ನಾವು ತೋರಿಸ್ತೀವಿ ಯಾವ ರೀತಿ ನಮ್ಮ ಮಹಿಳಾ ಕಾರ್ಯಕರ್ತರಿರ್ಬೋದು, ಮಹಿಳಾ ಮತದಾರರಿರ್ಬೋದು ಈ BJP ಸರ್ಕಾರವನ್ನು ಬದಲಾಯಿಸ್ತಾರೆ ಅನ್ನೋದ್ರ ಮುಖಾಂತರ ತಾವು ಮುಂದೆ ನೋಡ್ತೀರಿ.
ಮುಂದಿನ ಯುವ ನಾಯಕಿಯಂತೆ ಬಿಂಬಿಸುತ್ತಿರುವ ಪ್ರಿಯಾಂಕಾ ಜಾರಕಿಹೊಳಿ ಅವರು ಒಂದೆರಡು ಮಾತಾಡಬೇಕು.
ಇವತ್ತು ನಾವು ಪುಷ್ಪಾ ಅಮರ್ನಾಥ್ ಅವರ ನೇತೃತ್ವದಲ್ಲಿ ನಾವು BJP ಸರ್ಕಾರ ವಿರುದ್ಧ ನಾವು ಇವತ್ತು ಹೋರಾಟ ಮಾಡಿದ್ದೀವಿ. ಅದು ಇವತ್ತು ಸಕ್ಸಸ್ಫುಲ್ ಆಗಿದೆ. ಆದರೆ ಅವರು ಇನ್ನು ಮುಂದೆ ಅವರು ಜನರ ಪರವಾಗಿ ಪಾಲಿಸೀಸನ್ನು ತರಬೇಕಂತ ನಾವು ಇವತ್ತು ಮನವಿ ಮಾಡ್ಕೊಂಡಿದ್ವಿ.
Okay, thank you madam, thank you.
ಅಲ್ರಿಪ್ಪ, ಉತ್ತರ karnataka ದ ನಮ್ಮ CM ಆಗಿದಾರಲ್ಲ, ಇವ್ರು ಏನು ಮಾಡಕತ್ತಾರ? ನಮ್ಮ ಉತ್ತರ karnataka ದ JD ಆಫೀಸ್ಗಳಲ್ಲಿ ಬರ್ತಕ್ಕಂಥದ್ದು 36 ಕಾಲೇಜುಗಳದಾವ. ಬೊಮ್ಮಾಯಿ ಸಾಹೇಬ್ರೆ ನೆನಪಿಟ್ಕೊಳ್ರಿ, ಉತ್ತರ karnataka ದಲ್ಲಿ 36 ಕಾಲೇಜುಗಳದಾವ. ಈ 36 ಕಾಲೇಜುಗಳಿಗೆ ನಿಮ್ಮ ಸರ್ಕಾರ ಈಗಾಗಲೇ ಅನುದಾನರಹಿತವಾಗಿರ್ತಕ್ಕಂಥ SC ST ಆಡಳಿತ ಮಂಡಳಿ ಸರ್ಕಾರಗಳ ಕಾಲೇಜುಗಳಿಗೆ ಅನುದಾನ ಕೊಟ್ಟಿರಿ. ಆದ್ರೆ ನಮ್ಮ ಕಾಲೇಜುಗಳಿಗೆ ಯಾಕೆ ಕೊಡಕ್ಕೆ ತಯಾರಿಲ್ಲ? ನೀವು ಲಿಂಗಾಯತ ಪ್ರತಿನಿಧಿಗಳು, ಮೇಲಾಗಿ ಮೇಲ್ವರ್ಗದ ಒಂದು ಪ್ರತಿನಿಧಿಗಳು, ನಿಮ್ಮ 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 ಆಧೀನದಲ್ಲಿ ಅಥವಾ ನಿಮ್ಮ ಸರ್ಕಾರದಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಇಂಥ ಶಿಕ್ಷಣ ಸಂಸ್ಥೆಗಳು ಇಲ್ಲೇನು? ಯಾಕೆ ಇದನ್ನು ವಿಚಾರ ಮಾಡ್ತಾ ಇಲ್ಲ ನೀವು? ಕೇವಲ ಸಾಮಾಜಿಕ ನೋಡಿ, ಸಾಮಾಜಿಕವಾಗಿರ್ತಕ್ಕಂಥ ನ್ಯಾಯ ಕೊಡಿ ನಮಗೆ. ನಾವು ಬೇರೆ ಏನು ಕೇಳ್ತಾ ಇಲ್ಲ, ಎಲ್ಲರಿಗೂ ಕೊಟ್ಟಿದ್ದೀರಿ, ನಮಗೆ ಯಾಕೆ ಕೊಡ್ತಾ ಇಲ್ಲ? ನೀವು ಕೊಡ್ತಕ್ಕಂಥ ಅನುದಾನ ಈಗಾಗಲೇ ಹೈಸ್ಕೂಲ್ ಮಟ್ಟ ಕೊಟ್ಟಿದ್ದೀರಿ, ಪ್ರೈಮರಿ ಕೊಟ್ಟಿದ್ದೀರಿ, ಎಲ್ಲ ಕಡೆ PU college ಕೊಟ್ಟಿದ್ದೀರಿ, ಅದರಲ್ಲೂ ಕೂಡ SC ST ಆಡಳಿತ ಮಂಡಳಿ ಕೊಟ್ಟಿದ್ದೀರಿ ನೀವು, ಯಡಿಯೂರಪ್ಪನವ್ರ ಸರ್ಕಾರದಲ್ಲಿದ್ದ ಕೊಟ್ಟಿದ್ದೀರಿ. ಆದ್ರೆ ಜನರಲ್ ಆಗಿರ್ತಕ್ಕಂಥ ಸಾಮಾನ್ಯ ಆಡಳಿತ ಮಂಡಳಿದವರಿಗೆ ಯಾಕೆ ನೀವು ಅನುದಾನ ಕೊಡ್ತಾ ಇಲ್ಲ? ನೀವು ಸ್ಪಷ್ಟವಾಗಿ ಹೇಳಿ ನಮಗೆ. ಇಲ್ಲ ನಿಮಗೆ ಕೊಡೋಕ್ಕಾಗೋದಿಲ್ಲ, ನಮ್ಮೆಲ್ಲರಿಗೂ ವಿಷ ಕೊಟ್ಟು ಬಿಡಿ, ನಮ್ಮ ಕುಟುಂಬದವರು ಸಾಯಿಸಿ ಬಿಡಿ, ಸಾಯಿಸಿ ನಿಮ್ಮ ಸರ್ಕಾರವನ್ನು ನಡೆಸಿ, ಇಲ್ಲ ಅನುದಾನ ಕೊಡಿ. ಇವೆರಡು ಉತ್ತರ karnataka ದ ಪರವಾಗಿ. ಉತ್ತರ karnataka ದಲ್ಲಿ ವಿಚಾರ ಮಾಡಿ, ಉತ್ತರ karnataka ದಲ್ಲಿ 36 ಕಾಲೇಜುಗಳದಾವ. 36 ಕಾಲೇಜುಗಳಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಇವತ್ತು ನಮ್ಮ ಮಹಿಳಾ ಪ್ರಾಧ್ಯಾಪಕರು ಇದ್ದಾರೆ, ಸಂಸಾರ ಇದ್ದಾವೆ. ನಮ್ಮ ಸಂಸಾರವನ್ನು ತೂಗಿಸ್ಲಿಕ್ಕೆ ಆಗದಂಥ ಪರಿಸ್ಥಿತಿ ನಮಗೆ ನಿರ್ಮಾಣಗೊಂಡದ. ಅದಕ್ಕೆ ಬೊಮ್ಮಾಯಿ ಸಾಹೇಬರೇ, ಅಶ್ವತ್ಥನಾರಾಯಣ ಸಾಹೇಬರೇ, ವಿಚಾರ ಮಾಡಿ, ನಿಮ್ಮ ಸರ್ಕಾರ ಮುಂದಿನ ಉಳಿವಿಗಿನ ಭವಿಷ್ಯಕ್ಕಾಗಿ ವಿಚಾರ ಮಾಡಿ, ಈ ವಿಚಾರ ಮಾಡಿ ನಮಗೆ ಅನುದಾನ ಕೊಡುವಂಥದ್ದು ತಾವು ತೀರ್ಮಾನ ತೆಗೆದುಕೊಳ್ಳುವಂತ ನಿಮ್ಮಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೀವಿ.
Madam ಮಾತಾಡಿ.
ನಮಗೆ ಈ ನಾವು ಅನುದಾನ ರಹಿತ ಮಹಾವಿದ್ಯಾಲಯದಲ್ಲಿ ಕೆಲಸ ಮಾಡ್ತಾ ಇರುವಂಥ ಎಲ್ಲ ಪ್ರಾಧ್ಯಾಪಕ ಬಳಗ ಏನಿದೆಲ್ಲ ವಯಸ್ಸನ್ನು ಮೀರಿ ಹೋಗ್ಬಿಟ್ಟದ. ಅವ್ರಿಗೆ ಎಷ್ಟು ಮಟ್ಟಿಗೆ ಪರಿಸ್ಥಿತಿ ಇದೆ ಅಂತಂದರೆ, ಕೆಲವು ಜನ ಈಗಾಗಲೇ ರಿಟೈರ್ಡು ಆಗಿ ಹೋದರು, ಕೆಲವು ಮಂದಿ ಸತ್ತು ಹೋದರು, ಆತ್ಮಹತ್ಯೆ ಮಾಡ್ಕೊಂಡ್ರು. PUCವರೆಗೆ ಅಥವಾ SC STವರೆಗೆ ಪದವಿ ಮಹಾವಿದ್ಯಾಲಯಗಳಿಗೂ ಕೂಡ ಅನುದಾನ ಕೊಟ್ಟಿದ್ದೀರಿ. ಬಟ್ ಈ ಸಾಮಾನ್ಯ ವರ್ಗದ ಒಂದು ಆಡಳಿತ ಮಂಡಳಿ ಕೊಡ್ತಾ ಇಲ್ಲ. ಯಾಕೆ ಇಲ್ಲಿ ಶಿಕ್ಷಕರು ಕಲಿಸೋದಕ್ಕೆ ಯೋಗ್ಯರಿದ್ದಾರೆ, ಬಟ್ ವೇತನ ತಗೊಳ್ಳೋದಕ್ಕೆ ಯೋಗ್ಯರಿಲ್ಲ ಏನು? ಇಲ್ಲಿ ಶಿಕ್ಷಕರದ ಸಮಸ್ಯೆ ಏನದ, ದಯವಿಟ್ಟು ನೀವು ಉನ್ನತ ಶಿಕ್ಷಣದ ಬಗ್ಗೆ ತಿಳ್ಕೊಳ್ರಿ. ಪ್ರತಿ ಬಾರಿ ಬರುವಂಥ ವಿದ್ಯಾರ್ಥಿಗಳ ಪರ್ಸೆಂಟೇಜ್ ಜಾಸ್ತಿ ಆಗ್ತದೆ. ಬಟ್ ನಾವು ದುಡಿತಾ ಇದ್ದವರು ಎಕ್ಸಾಮ್ಗೂ ಕುತ್ಕೊಳ್ಳಾರಂಥ ಪರಿಸ್ಥಿತಿ ಬಂದಿದೆ. ಎಲ್ಲರೂ ಎಲಿಜಿಬಲ್ ಇದೀವಿ, ಬಟ್ ನಮ್ಮ ವಯಸ್ಸು ಮೀರಿದೆ, ನಮಗೂ ಬದುಕಿದೆ. ನಮ್ಮ ಕಡೆ ಕಲ್ತಂಥ ಎಷ್ಟೋ ವಿದ್ಯಾರ್ಥಿಗಳು ಕೂಡ ಇವತ್ತು ಜೀವನದಲ್ಲಿ ಉನ್ನತ ಸ್ಥಿತಿಯನ್ನು ತಲುಪಿದ್ದಾರೆ. ಪ್ರತಿ ವರ್ಷ ಶಿಕ್ಷಣದಲ್ಲಿ ಏನು ಬದಲಾವಣೆ ಆಗ್ತದೆ, ಯಾಕೆ ನಾವು ಹಿಂದೆ ಉಳಿದೀವಿ, ಇಷ್ಟು ಜನರಿಗೆ ಯಾಕೆ ಒಂದು ಸರ್ಕಾರಿ ಉದ್ಯೋಗ ತೊಗೊಳಿಕ್ಕೆ ಆಗಿಲ್ಲ ಅನ್ನೋದನ್ನು ಕೂಲಂಕುಷವಾಗಿ ವಿಚಾರ ಮಾಡಿರಿ. ಯಾಕಂದರೆ ಬರ್ತಾ ಬರ್ತಾ ಏನಾಗ್ತದೆ ಅಂದ್ರೆ, ನನ್ನನ್ನು ನಾನು ಹೇಳೋದಾದರೆ 1993ರಾಗ 63% ನಾ ಗೋಲ್ಡ್ ಮೆಡಲಿಸ್ಟ್ ಇದ್ದೆ. ಬಟ್ ಇವತ್ತು 93ದವ್ರು ಗೋಲ್ಡ್ ಮೆಡಲಿಸ್ಟ್ ಇರ್ತಾರೆ, ನಾವು ಅವ್ರು ಕಾಂಪಿಟೇಟ್ ಆಗಕ್ಕೆ ಸಾಧ್ಯ ಇಲ್ಲ. ಬಟ್ ನಾವೆಲ್ಲ ಚೆನ್ನಾಗಿ ಕಲಿಸ್ತಾ ಇದ್ದು ಎಲ್ಲ ಮಾಡಿ ವೇತನವನ್ನು ತೊಗೊಳಕ್ಕೆ ಯಾಕೆ ನಮ್ಗೆ ಯೋಗ್ಯತೆ ಇಲ್ಲ? ಯಾವ ಆಧಾರ ಮೇಲೆ ನಮಗೆ ಯೋಗ್ಯತೆ ಅನುದಾನ ಕೊಡ್ತಾ ಇಲ್ಲ? ಯಾಕೆ ನಮ್ಮ ಕಡೆ ಕಲ್ತ ಹುಡುಗರು ಸರ್ಟಿಫಿಕೇಟ್ ತೊಗೊಳೋದಿಲ್ವಾ? IAS KAS officer ಆಗಿದ್ದಾರೆ, ಜೊತೆಗೆ ನಮ್ಮ ಹಾಗೆ ಡಿಗ್ರಿ ಕಾಲೇಜ್ಗಳು ಸರ್ಕಾರಿ ಮಹಾವಿದ್ಯಾಲಯಗಳಲ್ಲಿ ವೇತನ ತಗೋತಾ ಇದ್ದಾರೆ. ಬಟ್ ನಾವು ಅನುದಾನ ರಹಿತ ಮಹಾವಿದ್ಯಾಲಯಗಳನ್ನ ನಂಬಿಕೊಂಡು ಬದುಕ್ತಾ ಇದ್ದೀವಿ ಅನ್ನೋ ಕಾರಣಕ್ಕೆ ಈ ಶಿಕ್ಷಣ ಅದೇ ಒಂದು ಊರುಗಳಲ್ಲಿ ಅದೇ ಒಂದು ಸಂಸ್ಥೆಯಲ್ಲಿ 25 ವರ್ಷ ನನ್ನ ಸರ್ವಿಸ್ ಆಯಿತು, ಅದೇ ಮಹಾವಿದ್ಯಾಲಯ ದುಡಿತಾ ಇದ್ದೀನಿ ಅನ್ನುವಂಥ ತಪ್ಪಿಗೆ ನಾನು ವೇತನ ತೊಗೊಳ್ಳೋದಿಲ್ಲೇನು. ಹೀಗೆ ನನ್ನಂಥವ್ರು 40 ವಯಸ್ಸು ಮೇಲ್ಪಟ್ಟವ್ರು ಎಲ್ಲ ನಮ್ಮ ಸ್ಟ್ರೈಕ್ದಲ್ಲಿರೋರನ್ನ ಎಲ್ಲರೂ ನೋಡ್ರಿ, ಎಲ್ಲರೂ ವಯಸ್ಸನ್ನು ಮೀರಿದವರು ಅದಾರ. ನಿಮ್ಮ ಮಾನವೀಯತೆ ದೃಷ್ಟಿ ಮತ್ತು ನಮಗಿದ್ದಂಥ ಪರಿಸ್ಥಿತಿಗಳನ್ನು ತಿಳ್ಕೊಂಡು ದಯವಿಟ್ಟು ವೇತನವನ್ನು ನಮಗೆ ಖಂಡಿತವಾಗಿ ಕೊಡಲೇಬೇಕು. ನಮಗೆ ವೇತನವನ್ನು ಕೊಡಲೇಬೇಕು. ಯಾಕಂತಂದರೆ ಇಲ್ಲಿ ನಾವು ಅದಕ್ಕಾಗಿ ಅರ್ಹರು ಇದ್ದೀವಿ, ಅನುದಾನಕ್ಕೆ ನಮ್ಮನ್ನ ಒಳಪಡಿಸಲೇಬೇಕು ಈ ಮಹಾವಿದ್ಯಾಲಯಗಳಂತ ನಾವು ಕೋರ್ತಾ ಇದ್ದೀವಿ.
ಇಲ್ಲ ಸರ್, ಅವ್ನು ಕುಮಾರನಾಗ ಇನ್ನೂ ನೆನಸ್ತಾನ ಅದನ್ನು. ಈಗ ಸೆಕ್ರೆಟರಿ ಆಗ್ಯಾನ. karnataka ವಿಧಾನ ಪರಿಷತ್ತಿನ ಸದಸ್ಯರಾದ ಸನ್ಮಾನ್ಯ ಶ್ರೀ ಸಾಬಣ್ಣ ತಳವಾರ್ ಅವರು ಇವತ್ತು ಈ ಅನುದಾನ ರಹಿತ ಪದವಿ ಮಹಾವಿದ್ಯಾಲಯಗಳ ವೇತನ ಅನುದಾನಕ್ಕಾಗಿ ಅವರ ಮನವಿ ಸ್ವೀಕರಿಸಲಿಕ್ಕೆ ಬಂದಿದ್ದಾರೆ. ಸರ್ಕಾರದ ಮೇಲೆ ಒತ್ತಡ ತರಲಿಕ್ಕೆ, ಪ್ರಭಾವ ತರಲಿಕ್ಕೆ.
ನಾವು ಹೇಳ್ಬೇಕ್ರೆ,
ಹಾಂ, ಹೇಳ್ಬೇಕಲ್ಲ ಸರ್, ನೀವು ಬಂದಿರಲ್ಲ, ಜವಾಬ್ದಾರಿ ವ್ಯಕ್ತಿ ನೀವು.
ಈಗ ಸರ್ಕಾರದಲ್ಲಿ ಈ ವಿಷಯ ಚರ್ಚೆ ನಡೀತಾ ಇದೆ ಮತ್ತು ಈ ಒಂದು ಸಮಸ್ಯೆ ನಮಗೆ ಮೊದಲಿಂದಲೂ ಗೊತ್ತಿದೆ. ವಿಶ್ವವಿದ್ಯಾಲಯದಲ್ಲಿ ನಾನು ಕೆಲಸ ಮಾಡುವಾಗ ಹಲವಾರು ಕಾಲೇಜ್ಗಳಿಗೆ ನಾನು ವಿಸಿಟ್ ಕೊಟ್ಟಾಗ ಸಾಕಷ್ಟು ಜನ ಶಿಕ್ಷಕರು ಅನುದಾನವನ್ನು ಪಡೆಯದೆ ರಿಟೈರ್ಡ್ ಆಗಿದ್ದು ನಮಗೂ ಗೊತ್ತಿದೆ. ಇಂಥ ಒಂದು ದುಸ್ಥಿತಿ ಅಲ್ಲಿದೆ. ಈಗಾಗಲೇ ಎಷ್ಟೋ ಜನ ವಯಸ್ಸಾಗಿದೆ ಮತ್ತು ಮನೆಯಲ್ಲಿ ಕುಟುಂಬದ ಜವಾಬ್ದಾರಿ ಇರ್ತದೆ, ಇದೆಲ್ಲವೂ ಇರ್ತದೆ. ಇವೆಲ್ಲವನ್ನು ಸರ್ಕಾರ ಪರಿಗಣಿಸಿ ಅವರಿಗೆ ಸೂಕ್ತ ಒಂದು ಪರಿಹಾರ ಮತ್ತು ಅವರಿಗೆ ಬೇಕಾದಂಥ ಒಂದು ಸಹಾಯ ಸರ್ಕಾರ ಮುಂದೆ ಬಂದು ಮಾಡಬೇಕು ಅಂತ ನಾನು ಈ ಮೂಲಕ ಒತ್ತಾಯ ಮಾಡ್ತೇನೆ.
ಮಾನ್ಯ ವಿಧಾನ ಪರಿಷತ್ ಸದಸ್ಯರ ಜೊತೆ ಬೆಳಗಾವಿಯ ಉತ್ತರ karnataka ದ ಜವಾರಿ ಮಾಜಿ ಸಚಿವರು RM Patil ಅವರಿದ್ದಾರೆ ಮತ್ತು ಜವಾರಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಮಾಜಿ ಅವರು ಬಸಗೌಡ ಪಾಟೀಲ್ರು ಸಹಿತ ಇದ್ದಾರೆ.
ನೋಡಿದೆ ನಾನು, ಕುಮಾರಣ್ಣ ಕಳಿಸಿದ್ರು. ಇದು ಒಂದು ಲೆಟರ್ ಹುಡುಗರು ಕೊಡ್ತೀನಿ ನಾನು. ಮತ್ತು ಪಾರ್ಲಿಮೆಂಟ್ ನೀವೆಲ್ಲರೂ ಸೇರಿ ಚರ್ಚೆ ಮಾಡಿ ಮಿನಿಸ್ಟರ್ ಮತ್ತು ಎಲ್ಲರೂ ಸೇರಿ ಒಂದು ಏನು?
ಏ ಬೆಳಿತೀನಿ ನೋಡ್ದತ್ರಿ.
ಹೌದು.
ಸತ್ಯಪ್ಪನ ಒಡ್ರ ಸತ್ಯಪ್ಪನ ದರ್ಬಾರದಿಂದ ಐತ್ರಿ ಅದು. ಮುಗಿದು ಹೋದ್ರಿ ಇಲ್ಲಿ ಇಲ್ಲಿ ಮುಸೋಡು ಹೋದ್ರಿ.
ಹ್ಞೂ,
ಹೋ ಬಿಟ್ಟಾರ.
ಅದೇ ಗೊತ್ತು, ಭಾಳ ಜನ ರಿಟೈರ್ಡ್ ಆಗಿದ್ದಾರೆ.
ಹಾಂ,
ಅದೇ ಹಾಂ,
ನಿಮ್ಮ ಮೇಲೆ ಗೌರವ ಭಾಳ ಅವ್ರಿಗೆ.
ಖಂಡಿತ. ಹಾಂ, ಈಗ ಇದು ಭಾಳ ಜೆನ್ಯೂನ್ ಕೇಸ್. ನಿನ್ನೆ ಒಂದು 133.
ಬ್ಯಾಡ ಸರ್, ಬ್ಯಾಡ ಬ್ಯಾಡ.